ದಾರಿದೀಪ ಚಾನೆಲ್ಗೆ ನಿಮ್ಮೆಲ್ಲರಿಗೂ ಸ್ವಾಗತ. ಬಂಧುಗಳೇ, ಇಂದಿನ ಸಂಚಿಕೆಯಲ್ಲಿ ನಾವು ಹೇಳಲು ಹೊರಟ ವಿಷಯ ಹಿಂದೂಗಳಿಗೆ ಹಿಂದೂಸ್ತಾನ್, ಮುಸಲ್ಮಾನರಿಗೆ ಪಾಕಿಸ್ತಾನ್. ಅಂಬೇಡ್ಕರ್ ಅವರು ಮುಸಲ್ಮಾನರ ಬಗ್ಗೆ ಹೇಳಿದ್ದಾದ್ರೂ ಏನು? ಅಂಬೇಡ್ಕರ್ ಎಂದೊಡನೆ ನಮಗೆ ಮೊದಲು ನೆನಪಾಗೋದು ಸಂವಿಧಾನ, ಸಮಾನತೆಯ ಪರಿಕಲ್ಪನೆ, ಹಾಗೆ ಅಸ್ಪೃಶ್ಯತೆಯನ್ನ ಮೆಟ್ಟಿ ನಿಲ್ಲುವ ಚೈತನ್ಯ. ಇದೆಲ್ಲವನ್ನ ಹೊರತುಪಡಿಸಿ ಭಾರತ ಪಾಕಿಸ್ತಾನದ ವಿಭಜನೆ ವಿರುದ್ಧ ಧ್ವನಿ ಎತ್ತಿದ್ದ ಅವರ ಮುಂದಾಲೋಚನೆಯ ಬಗ್ಗೆ ನಿಮಗೆ ಗೊತ್ತಾ? ಅವರು ಮುಸಲ್ಮಾನರ ಬಗ್ಗೆ ತಮ್ಮ ಪುಸ್ತಕದಲ್ಲೇ ಬರೆದದ್ದು ಎಷ್ಟು ಜನರನ್ನ ತಲುಪಿದೆ? ಇಲ್ಲ ಅವು ಇತಿಹಾಸದ ಪುಟ ಸೇರಿ ಮುಚ್ಚಿ ಹೋದವ? ಮರೆಯಾದ ಅದೆಷ್ಟು ಅವರ ಆಲೋಚನೆಗಳನ್ನ ಕೆದಕಿ ತೆಗೆಯುವ ಒಂದು ಸಣ್ಣ ಪ್ರಯತ್ನ ಸದ್ಯ ನಮ್ಮದು. ಈ ವಿಡಿಯೋವನ್ನ ಸಂಪೂರ್ಣವಾಗಿ ನೋಡುವ ಜವಾಬ್ದಾರಿ ನಿಮ್ಮದು. ಬಾಬಾ ಸಾಹೇಬರು ಮೂಲತಃ ಹಿಂದೂವಾದರೂ ತಮ್ಮ ಬದುಕಿನ ಕೊನೆಯ ವರ್ಷಗಳಲ್ಲಿ ಬಹುಜನರ ಸಮೇತ ಬೌದ್ಧ ಧರ್ಮ ಸೇರಿದ್ದರು. ಆದರೆ ಅದಕ್ಕೂ ಮುನ್ನ ಅವರು ಮೂರು ಅಬ್ರಾಹ್ಮಿಕ ತತ್ವಗಳು ಮತ್ತು ನಂಬಿಕೆಗಳ ಬಗ್ಗೆ ಆಳವಾದ ಅಧ್ಯಯನವನ್ನು ನಡೆಸಿಯೇ ಇದ್ದರು. ಅದರಲ್ಲಿ ಮುಖ್ಯವಾಗಿ ಅವರಿಗೆ ಹಿಂದೂ ಧರ್ಮದಲ್ಲಿ ಗೋಚರಿಸಿದ್ದು, ಇಲ್ಲಿ ಏಕರೂಪ ಏಕದೈವಕ್ಕೆ ಅವಕಾಶವಿಲ್ಲ, ಆದರೆ ಇಲ್ಲಿ ಕ್ರಾಂತಿ ಮತ್ತು ಸರಿತಪ್ಪುಗಳ ತುಲನೆಗೆ ಅವಕಾಶವಿದೆ ಎಂಬುದು. ಇನ್ನು ಉಳಿದಂತೆ ಇವರು ಮೂರು ಅಬ್ರಾಹ್ಮಿಕ ನಂಬಿಕೆಗಳ ಪೈಕಿ ಅತಿಯಾಗಿ ಟೀಕಿಸಿದ್ದು ಇಸ್ಲಾಂ ಧರ್ಮವನ್ನು. ಅವರು ಅಂದು ಉಚ್ಚರಿಸಿದ್ದ ಪ್ರತಿ ಮಾತು ಇಂದು ನಿಜವಾಗುತ್ತಿದೆ. ಪಾಕಿಸ್ತಾನ ಅಥವಾ ಭಾರತ ವಿಭಜನೆ ಎಂಬ ಪುಸ್ತಕದಲ್ಲಿ ಅಂಬೇಡ್ಕರ್ ಅವರು ಮುಸ್ಲಿಮರಲ್ಲಿ ಭ್ರಾತೃತ್ವ ಭಾವ ಮೂಡಿಸುವುದು ಸುಲಭವಲ್ಲ, ಅದು ಬಂದರೂ ಬರಿಯ ತಮ್ಮ ಧರ್ಮದವರಿಗೆ ಮಾತ್ರ ಸೀಮಿತ ಎಂಬುದನ್ನ ಬಹಳ ಸ್ಪಷ್ಟವಾಗಿ ಉಲ್ಲೇಖಿಸಿದ್ದಾರೆ. ಹಿಂದೂ ಧರ್ಮವು ಜನರನ್ನ ವಿಭಜಿಸುತ್ತದೆ ಎಂದು ಹೇಳಲಾಗುತ್ತದೆ ಮತ್ತು ಇದಕ್ಕೆ ವಿರುದ್ಧವಾಗಿ ಇಸ್ಲಾಂ ಜನರನ್ನ ಒಟ್ಟಿಗೆ ಬಂಧಿಸುತ್ತದೆ ಎಂದು ಹೇಳಲಾಗುತ್ತದೆ. ಇದು ಅರ್ಧ ಸತ್ಯ ಮಾತ್ರ. ಯಾಕೆಂದರೆ ಇಸ್ಲಾಂ ಅವಿನಾಭಾವವಾಗಿ ಅದನ್ನು ಬಂಧಿಸುವಷ್ಟು ವಿಭಜಿಸುತ್ತದೆ. ಇಸ್ಲಾಂ ಒಂದು ನಿಕಟ ನಿಗಮವಾಗಿದೆ ಮತ್ತು ಅದು ಮುಸ್ಲಿಮರು ಮತ್ತು ಮುಸ್ಲಿಮೇತರರ ನಡುವೆ ಮಾಡುವ ವ್ಯತ್ಯಾಸವು ಬಹಳ ನೈಜವಾಗಿದೆ. ಅವು ಹೆಚ್ಚು ಧನಾತ್ಮಕ ಮತ್ತು ಜನರನ್ನ ದೂರವಾಗಿಸುವ ವ್ಯತ್ಯಾಸಗಳಾಗಿವೆ. ಇಸ್ಲಾಮಿನ ಸಹೋದರತ್ವವು ಮನುಷ್ಯನ ಸಾರ್ವತ್ರಿಕ ಸಹೋದರತ್ವವಲ್ಲ. ಇದು ಮುಸ್ಲಿಮರಿಗೆ ಮಾತ್ರ ಮುಸ್ಲಿಮರ ಸಹೋದರತ್ವವಾಗಿದೆ, ಭ್ರಾತೃತ್ವವಿದೆ. ಆದರೆ ಅದರ ಪ್ರಯೋಜನವು ಆ ಧರ್ಮದವರಿಗೆ ಸೀಮಿತವಾಗಿದೆ. ಅವರ ಧರ್ಮದ ಹೊರತಾಗಿರುವವರಿಗೆ ತಿರಸ್ಕಾರ ಮತ್ತು ದ್ವೇಷಗಳು ಹೊರತುಪಡಿಸಿ ಬೇರೇನೂ ಇಲ್ಲ ಎಂದು BR Ambedkar ಅವರು ತಮ್ಮ ಪುಸ್ತಕದಲ್ಲೇ ಬರೆದುಕೊಂಡಿದ್ದಾರೆ.
ಬಿಆರ್ ಅಂಬೇಡ್ಕರ್ ಅವರ ಪ್ರಕಾರ ಭಾರತವನ್ನು ತನ್ನ ಮಾತೃಭೂಮಿಯಾಗಿ ಸ್ವೀಕರಿಸಲು ನಿಜವಾದ ಮುಸಲ್ಮಾನನಿಗೆ ಅವರ ನಂಬಿಕೆಗಳು ಎಂದಿಗೂ ಅವಕಾಶ ನೀಡುವುದಿಲ್ಲ. ಅದು ಸಂಭವಿಸಬೇಕಾದರೆ ಇಸ್ಲಾಮಿಕ್ ಆಡಳಿತದ ಸ್ಥಾಪನೆಯು ಅನಿವಾರ್ಯವಾಗುತ್ತದೆ. ಇದಕ್ಕೆ ಸಾಕ್ಷಿ ನೀಡಿವೆ ಹಾಗಾಗಿ ನಮ್ಮ ದೇಶದಲ್ಲಿ ಕೇಳಿಬರುತ್ತಿರುವ ಪಾಕಿಸ್ತಾನ್ ಜಿಂದಾಬಾದ್ ಎಂಬ ಕೂಗು. ಇನ್ನು ಹೆಚ್ಚಿನದಾಗಿ ಮುಸ್ಲಿಮರು ತಮ್ಮ ಧರ್ಮ ಅಥವಾ ಅವರಿರುವ ನೆಲದ ಕಾನೂನು ಎಂದು ಬಂದರೆ ಅವರು ಎಂದಿಗೂ ತಾವಿರುವ ನೆಲದ ಕಾನೂನಿಗೆ ವಿರುದ್ಧವಾಗಿಯೇ ನಿಲ್ಲುತ್ತಾರೆ ಎಂದಿದ್ದಾರೆ ಬಿಆರ್ ಅಂಬೇಡ್ಕರ್ ಅವರು. ಇದಕ್ಕೆ ಸ್ಪಷ್ಟ ಉದಾಹರಣೆ ತಲಾಖ್ ತೀರ್ಪು ಮತ್ತು ಕರ್ನಾಟಕದಲ್ಲಿ ಹಲವು ದಿನಗಳ ಘರ್ಷಣೆಗೆ ಕಾರಣವಾದ ಹಿಜಾಬ್ ಮತ್ತು ಸಮವಸ್ತ್ರದ ಬಗೆಗಿನ ಜಟಾಪಟಿ. ಇನ್ನು ಹೆಚ್ಚಿನದ್ದು ರಾಮ ಮಂದಿರದ ಮರುಸ್ಥಾಪನೆಯ ಬಗ್ಗೆ ಬಂದ ಕೋರ್ಟ್ ತೀರ್ಪಿನ ಬಗೆಗಿನ ವಿರೋಧಗಳು. ಅಂಬೇಡ್ಕರ್ ಅವರು ಧರ್ಮದ ಆಧಾರದ ಮೇಲೆ ದೇಶ ವಿಭಜನೆಯ ವಿರೋಧಿಸಿದ್ದು ಎಷ್ಟು ಸತ್ಯವೋ ಅದೇ ರೀತಿ ದೇಶ ವಿಭಜನೆ ಅನಿವಾರ್ಯವಾದಾಗ ಆ ಬಗ್ಗೆ ಸೂಕ್ತ ಕ್ರಮವಹಿಸಿ ವೈಜ್ಞಾನಿಕ ವಿಭಜನೆಗೆ ಒತ್ತು ನೀಡುವಂತೆ ಸಲಹೆ ನೀಡಿದ್ದು ಅಷ್ಟೇ ಸ್ಪಷ್ಟ. ಆದರೆ ಇದನ್ನು ಅಂದಿನ ನಾಯಕರು ನಿರಾಕರಿಸಿದ್ದರು. ಅದರ ಫಲವೇ ನಾವು ಈಗ ಅನುಭವಿಸುತ್ತಿರುವುದು. ಇನ್ನು ಬಾಬಾ ಸಾಹೇಬರು ಕಾಶ್ಮೀರಕ್ಕೆ ವಿಶೇಷ ಸ್ಥಾನಮಾನ ನೀಡುವ ಬಗ್ಗೆಯೂ ಬಹುವಾಗಿ ಖಂಡಿಸಿದ್ದರು. ಅದಕ್ಕೂ ಅಂದಿನ ಸರ್ಕಾರಗಳು ಸೊಪ್ಪು ಹಾಕಲಿಲ್ಲ. ಅದರ ಪರಿಣಾಮ ನಮ್ಮ ನೆಲವನ್ನ ನಮ್ಮದಾಗಿಸಿಕೊಳ್ಳಲು ಸತತ ನಮಗೆ 70 ವರ್ಷಕ್ಕೂ ಹೆಚ್ಚು ವರ್ಷಗಳೇ ಬೇಕಾಯಿತು. ಬಂಧುಗಳೇ, ನಮ್ಮದು ವಿವಿಧತೆಯಲ್ಲಿ ಏಕತೆಯನ್ನು ಸಾರುವ ದೇಶ. ಈ ನೆಲದಲ್ಲಿ ಒಂದು ವಿಶಿಷ್ಟ ಶಕ್ತಿ ಇದೆ. ಇಲ್ಲಿ ಹಸಿದು ಬಂದವರಿಗೆ ಅನ್ನವಿತ್ತು ಸಲಹಿದ ಅದೆಷ್ಟೋ ಉದಾಹರಣೆಗಳು ಇತಿಹಾಸದ ಪುಟದಲ್ಲಿ ಮುದ್ರಣವಾಗಿವೆ. ನಿರಾಶ್ರಿತರಿಗೆ ಆಶ್ರಯವಿತ್ತ ಅದೆಷ್ಟೋ ಕ್ಷಣಗಳು ಈಗಲೂ ಝೇಂಕರಿಸುತ್ತವೆ. ಈ ಪುಣ್ಯಭೂಮಿಯಲ್ಲಿ ಹುಟ್ಟಿದ ಪ್ರತಿಯೊಬ್ಬರೂ ಈ ನೆಲಕ್ಕೆ ಬದ್ಧವಾಗಿ ಇರಲೇಬೇಕು. ಅದೇ ನಿಜವಾದ ಧರ್ಮ. ಅದೇ ನಾವು ನಮ್ಮ ಜನ್ಮಭೂಮಿಗೆ ಕೊಡುವ ಗೌರವ. ಧರ್ಮ ಯಾವುದಾದರೇನು, ವಸುಧೈವ ಕುಟುಂಬಕಂ ಎಂಬ ಧ್ಯೇಯದೊಂದಿಗೆ ಬಲಿಷ್ಠ ಭಾರತ ಕಟ್ಟುವ ಕಿಡಿಗಳಾಗುವ ಸಾಕು. ಸರ್ವೇ ಜನಾಂ ಸುಖಿನೋ ಭವಂತು, ಮಾನವ ಧರ್ಮಕ್ಕೆ ಜಯವಾಗಲಿ ಎಂದು ಹೇಳುತ್ತಾ ನಿಮ್ಮೆಲ್ಲರಿಗೂ ಧನ್ಯವಾದಗಳು. ನಿಮಗೆ ಈ ವಿಡಿಯೋ ಇಷ್ಟವಾದಲ್ಲಿ ಒಂದು ಲೈಕ್ ಕೊಡಿ. ಹಾಗೆ ನೀವೇನು ನಮ್ಮ ಚಾನಲ್ಗೆ ಸಬ್ಸ್ಕ್ರೈಬ್ ಆಗಿಲ್ಲ ಅಂದರೆ ದಯವಿಟ್ಟು ಸಬ್ಸ್ಕ್ರೈಬ್ ಆಗಿ. ಈ ವಿಡಿಯೋವನ್ನು ನಿಮ್ಮ ಬಂಧು ಮಿತ್ರರಿಗೂ ಶೇರ್ ಮಾಡಿ.